ಬೆಂಗಳೂರಿನ ಶೇಷಾದ್ರಿಪುರಂ ಪೊಲೀಸರಿಂದ ನಾಲ್ವರ ಬಂಧನ ಆಗಿದೆ. ಆರೋಪಿಗಳಾದಂತಹ ಮೊಹಮ್ಮದ್ ರಫೀಕ್, ಶಿಶುಪಾಲ್ ಸಿಂಗ್, ಸಚ್ದೇವ್, ಅಮಿತ್ ಚೌಧರಿ ಬಂಧನ ಆಗಿದ್ದಾರೆ. ಬಂಧಿತ ಮೊಹಮ್ಮದ್ ರಫೀಕ್ ಬೆಂಗಳೂರಿನ ಮಾವಳ್ಳಿ ನಿವಾಸಿ. ದೆಹಲಿಯಲ್ಲಿ ಮೊಹಮ್ಮದ್ ವಿರುದ್ಧ ಕೇಸ್ ದಾಖಲಾಗಿತ್ತು. ತಿಹಾರ ಜೈಲಿನಲ್ಲಿದ್ದಾಗ ಆರೋಪಿಗಳ ನಡುವೆ ಪರಿಚಯ ಆಗಿರುತ್ತೆ. ಜೈಲಿನಿಂದ ಹೊರಬಂದ ಬಳಿಕ ಸುಲಿಗೆ ಮಾಡೋದಕ್ಕಂತ ಹೇಳಿ ಸಂಚು ರೂಪಿಸಿರ್ತಾರೆ. ಹೆಂಗೋ ಜೈಲಿಂದ ಹೊರಗಡೆ ಬಂದ್ಬಿಟ್ವಿ, ನಾವು ಆಡಿದ್ದೇ ಆಟ, ನಾವೇನಾದ್ರೂ ಮಾಡ್ಕೋಬೋದು ಅಂತ ಹೇಳಿ ಹೇಗ್ ಸುಲಿಗೆ ಮಾಡ್ಬೇಕು, ಮುಂದೆ ಹೇಗ್ ಲೈಫ್ ಲೀಡ್ ಮಾಡ್ಬೇಕು. ಸುಲಿಗೆ ಮಾಡಿಲ್ಲ ಅಂತ ಲೈಫ್ ಲೀಡ್ ಮಾಡಕ್ಕಾಗಲ್ಲ, ಯಾಕಂದ್ರೆ criminal case, criminal back ground ಇರೋದ್ರಿಂದ ಎಲ್ಲೂ ಕೆಲಸ ಸಿಗಲ್ಲ. ಸೊ ಹಾಗಾಗಿ ಸುಲಿಗೆ ಮಾಡಿ ಜೀವನವನ್ನ ನಡೆಸಬೇಕು. ಲಾರೆನ್ಸ್ ಬಿಷ್ಣೋಯ್ ಹೆಸರಲ್ಲಿ ಸುಲಿಗೆ ಮಾಡಲು ಯತ್ನಿಸಿದ್ದಾರೆ. ಬಿಷ್ಣೋಯ್ ಹೆಸರು ಹೇಳ್ಕೊಂಡು ಸುಲಿಗೆ ಮಾಡ್ತಿದಾರಂತೆ. ನಾವು ಬಿಷ್ಣೋಯ್ ಕಡೆಯವರು, ಗೊತ್ತಲ್ಲ ಬಿಷ್ಣೋಯ್ ಅಂದ್ರೆ ಯಾರಂತ. ಬಿಷ್ಣೋಯ್ ಗ್ಯಾಂಗ್ಗೂ ಬಂಧಿತರಿಗೂ ಯಾವುದೇ ಸಂಬಂಧ ಇಲ್ಲ. ಆರೋಪಿಗಳನ್ನ ಕೋರ್ಟ್ಗೆ ಹಾಜರುಪಡಿಸಿ ಕಸ್ಟಡಿಗೆ ಪಡೆದುಕೊಂಡಿದ್ದಾರೆ ಪೊಲೀಸರು. ವಿಚಾರಣೆಗೂ ಕೂಡ ಒಳಪಡಿಸಿದ್ದಾರೆ. ನಾವು ಬಿಷ್ಣೋಯ್ ಗ್ಯಾಂಗ್ನವರು, ನೀವೇನಾದ್ರೂ ದುಡ್ಡು ಕೊಟ್ಟಿಲ್ಲ ಅಂದ್ರೆ ನಿಮ್ನ ಮುಗ್ಸಾಕ್ಬಿಡ್ತೀವಿ ಅಂತ ಹೇಳಿ ಆರೋಪಿಗಳಾದಂತಹ ಮೊಹಮ್ಮದ್ ರಫೀಕ್, ಶಿಶುಪಾಲ್, ಹಾಗೆ ವಂಶ್ ಸಚ್ದೇವ್, ಅಮಿತ್ ಚೌಧರಿ ಈ ನಾಲ್ವರು ಸುಲಿಗೆ ಮಾಡ್ತಾ ಇದ್ರು. ಬೀಗ ಹೊಡೆದು ಮನೆಗಳತನ ಮಾಡಿದಂತಹ ಅರುಣ್ ಕುಮಾರ್ ಈಗಾಗಲೇ ಅರೆಸ್ಟ್ ಆಗಿದ್ದಾನೆ. ತಂದೆ ತಾಯಿ ಇಲ್ಲದ ಅರುಣ್ ದೊಡ್ಡಪ್ಪನ ಮನೆಯಲ್ಲಿ ಬೆಳೀತಾ ಇದ್ದ. ಒಂದು ಕಡೆ ಹುಡುಗಿಯರ ಶೋಕೆ ಬೇರೆ ಇತ್ತು. ವೈಭೋಗದ ಜೀವನ ನಡೆಸುವುದಕ್ಕೆ ಕಳ್ಳತನ ಮಾಡ್ತಾ ಇದ್ದ. ಈ ಹುಡುಗಿಯರನ್ನ ಮೆಚ್ಚಿಸ್ಬೇಕಲ್ಲ, ದುಡ್ಡು ತಗೊಂಡು ಹೋಗ್ಬೇಕಲ್ಲ, ಸುಲಿಗೆ ಮಾಡೋದು ಒಂದೇ ಜೀವನ, ಕಳ್ಳತನ ಮಾಡ್ಬೇಕಾಗಿತ್ತು. ಕದ್ದ ದುಡ್ಡನ್ನ ಹುಡುಗಿಯರ್ ಹೋಗಿ ಕೊಡ್ತಾ ಇದ್ದ. ಬಾಡಿಗೆ ಕೇಳುವ ನೆಪದಲ್ಲಿ ಮನೆ ಮನೆ ಸುತ್ತಾಡ್ತಾ ಇದ್ದ ಆರೋಪಿ ಅರುಣ್ ಬೀಗ ಹಾಕಿರೋ ಮನೆಯನ್ನ ಹಗಲು ಹೊತ್ತಲ್ಲಿ ಬೀಗ ಹೊಡೆದು ಕಳ್ಳತನ ಮಾಡ್ತಾ ಇದ್ನಂತೆ. ಗಮನ ಬೇರೆಡೆ ಸೆಳೆದು ಚಿನ್ನಾಭರಣ ದೋಚಿದಂತಹ ರಿಚರ್ಡ್ ಈಗ ಬಂಧನ ಆಗಿದ್ದಾನೆ. ಗ್ರಾಹಕರ ಸೋಗಿನಲ್ಲಿ ಚಿನ್ನದ ಅಂಗಡಿಗೆ ಹೋಗ್ತಾ ಇದ್ದಂತಹ ರಿಚರ್ಡ್ ಬೇರೆ ಬೇರೆ ಚಿನ್ನ ತೋರಿಸುವಂತೆ ಹೇಳಿ ಮಾಲೀಕನ ಗಮನ ಬೇರೆಡೆ ಸೆಳೀತಾ ಇದ್ದ. ಚಿನ್ನ ಕೈಗೆ ಸಿಗ್ತಾ ಇದ್ದಂತೆ ಓಡ್ ಹೋಗ್ಬಿಡ್ತಾ ಇದ್ದ. ಹೇಳಿ ಕೇಳಿ ಆರೋಪಿ ಬಿಟೆಕ್ ಓದಿತ್ತು. ಅಸಾಮಿಯು ಕಾಗ್ನಿಜೆಂಟ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದಂತೆ. ಹೇಳಿ ಕೇಳಿ ಒಳ್ಳೆ ಕಂಪ್ನಿ ಬೇರೆ, ಒಂದು ಕಡೆ ಜೂಜಾಟ, ವೈಭೋಗದ ಜೀವನ ಲೀಡ್ ಮಾಡ್ಬೇಕು ಅಂದ್ರೆ ಕಳ್ಳತನ ಮಾಡ್ಬೇಕು. ಕಳ್ಳತನದಿಂದ ಬಂದಂತಹ ದುಡ್ಡನ್ನ ತೆಗೆದುಕೊಂಡು ಹೋಗಿ ಮೋಜು ಮಸ್ತಿ ಎಲ್ಲವನ್ನ ಮಾಡ್ತಾ ಇದ್ದ. ಕಳ್ಳನಿಗಿತ್ತು ಬ್ರಾಂಡೆಡ್ ವಸ್ತುವಿನ ಹುಚ್ಚು. ಒಂದು ಬ್ರಾಂಡೆಡ್ ಶೂ ತಗೋಬೇಕು, ಬ್ರಾಂಡೆಡ್ ಬಟ್ಟೆ ತಗೋಬೇಕು, ಬ್ರಾಂಡೆಡ್ ವಾಚ್ ತರಿಸ್ಬೇಕು, ಬ್ರಾಂಡೆಡ್ ಕಾರನ್ನ ಪರ್ಚೇಸ್ ಮಾಡಬೇಕು, ಅದ್ರಲ್ಲಿ ಓಡಾಡಬೇಕು, ಹುಡುಗಿಯರನ್ನ ಮೆಚ್ಚಿಸ್ಬೇಕು. ಈ ರೀತಿಯಾಗಿ ಆತನ ಆಲೋಚನೆ ಇತ್ತು. ನೋಡಿ, ಈತ ಧರಿಸ್ತಾ ಇದ್ದಂತಹ ವಾಚ್ ಬೆಲೆ ಬರೋಬ್ಬರಿ ಎರಡು ಲಕ್ಷ ರೂಪಾಯಿ. ಕೆಲಸ ಮಾಡುತ್ತಿದ್ದ ಮನೆಯಲ್ಲೇ ಕಳ್ಳತನ ಮಾಡಿದಂತಹ ಆರೋಪಿ ಸುಂದರ್ ಈಗ ಬಂಧನ ಆಗಿದ್ದಾನೆ.
ಕೆಲಸ ಕೊಟ್ಟವ್ರ ಮನೆಯಲ್ಲೇ ಪಂಗನಾಮ ಹಾಕಿದ್ದಾನೆ ಕಳ್ಳ ಸುಂದರ್ ಅಂತ ಹೇಳಿ. ಪ್ರೊಫೆಸರ್ ಒಬ್ಬರ ಮನೆಯೊಂದರಲ್ಲಿ ಹೌಸ್ ಕೀಪಿಂಗ್ ಆಗಿ ಕೆಲಸ ಮಾಡ್ತಾ ಇತ್ತು. ಪಾಪ ಕೆಲಸ ಕೊಡ್ಬೇಕು, ಹೌಸ್ ಕೀಪಿಂಗ್ ಆಗಿ ಕೆಲಸ ಮಾಡ್ತಿದ್ದಾನೆ, ನಿಯತ್ತಾಗಿದ್ದಾನೆ ಅಂತ ಹೇಳಿ ಕೆಲಸ ಮಾಡಿಸ್ಕೊಳ್ತಾ ಇದ್ರು. ಆದ್ರೆ ಮನೆಯಲ್ಲಿರುವಂತಹ ಚಿನ್ನ ನಗದು ಎಲ್ಲ ದೋಚ್ಕೊಂಡು ಹೋಗ್ತಾನಂತ ಏನೋ ಅವ್ರು ಕನಸು ಬಿದ್ದಿತ್ತ ನೋಡಿ. ಎಲ್ಲ ಹಂತ ಹಂತವಾಗಿ ಮನೆಯಲ್ಲಿದ್ದಂತಹ ಚಿನ್ನವನ್ನ ಎಗರಿಸ್ತಾ ಇದ್ದ. ಎಲ್ಲೆಲ್ಲಿ ಇಟ್ಟಿದ್ದಾರೆ, ಏನೇನು ಇಟ್ಟಿದ್ದಾರೆ ಎಲ್ಲವನ್ನ ಗಮನಿಸ್ತಾ ಇದ್ದ. ಅವ್ರಿಲ್ದಂತಹ ಸಂದರ್ಭದಲ್ಲಿ ಎಲ್ಲವನ್ನ ದೋಚ್ತಾ ಇದ್ದ. ಸಂಬಂಧಿಯೊಬ್ಬರು ಚಿನ್ನವನ್ನ ಪ್ರೊಫೆಸರ್ ವಿಶ್ವೇಶ್ ವಿಶ್ವನಾಥ್ ಮನೆಯಲ್ಲಿಟ್ಟಿದ್ರು. ಅದನ್ನು ವಾಪಸ್ ಕೇಳಿದಾಗ ವಿಚಾರ ಬಯಲಿಗೆ ಬಂದಿದೆ. ಅಂದ್ರೆ ನಿಮ್ ಮನೇಲಿ ಇಟ್ಕೊಳ್ಳಿ, ನಾವು ಕೇಳಿದಾಗ ಕೊಡಿ ಅಂತ ಹೇಳಿ ಅವರ ಸಂಬಂಧಿಕರು ಫ್ರೆಂಡ್ಸು ಹೇಳಿರ್ತಾರೆ. ಆ ಸಂದರ್ಭದಲ್ಲಿ ಓಕೆ ಕೊಡ್ತೀನಿ ಅಂತ ಹೇಳಿ ನೋಡಿದಾಗ ಅಲ್ಲಿ ಚಿನ್ನನೇ ಇರ್ಲಿಲ್ಲ. ಈ ಪಾಪಿ ನನ್ನ ಮಗ ಎಗರಿಸ್ಬಿಟ್ಟಿದ್ದಾನೆ. ಬಳಿಕ ಮಲ್ಲೇಶ್ವರಂ ಪೊಲೀಸರಿಗೆ ದೂರು ಕೊಟ್ಟಿದ್ದಾರೆ. ದೂರು ನೀಡಿದಂತಹ ಪ್ರೊಫೆಸರ್ ಪ್ರಕರಣ ದಾಖಲಿಸಿಕೊಂಡು ಆರೋಪಿಯನ್ನ ಬಂಧಿಸಿದ್ದಾರೆ. ಆರೋಗ್ಯ ಸಮಸ್ಯೆ ಜೊತೆಗೆ ಜೂಜಾಟ ಸೇರಿದಂತೆ ಹುಡುಗಿಯರ ಚಟ ಇತ್ತಂತೆ ಅವನಿಗೆ. ಅದಕ್ಕಾಗಿ ಚಿನ್ನ ಕಳ್ಳತನ ಮಾಡಿದ್ನಂತೆ ಆರೋಪಿ ಸುಂದರ್.
ಮಲ್ಲೇಶ್ವರಂ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಅದು ಒಟ್ಟಿಗೆ ಮೂರು ಕೇಸಸ್ ಅವರು ಡಿಟೆಕ್ಟ್ ಮಾಡಿದ್ದಾರೆ. ಇದರಲ್ಲಿ ಒಂದು ಫಸ್ಟ್ ಕೇಸಲ್ಲಿ ಅವರು ಸರ್ವೆಂಟ್ ಥೆಫ್ಟ್ ಇದೆ. ಆ ಸರ್ವೆಂಟ್ ಥೆಫ್ಟ್ ಅವರೇ ತಗೊಂಡು ಹೋಗ್ಬಿಟ್ಟಿದ್ರು. ನಮ್ಮ ಕಂಪ್ಲೇನೆಂಟ್ ಅವ್ರು ಅವ್ರ ಮೇಲೆ ಡೌಟ್ ಮಾಡಿ ಕಂಪ್ಲೇಂಟ್ ಕೊಟ್ಟಿದ್ರು. ಸೊ ಸರ್ವೆಂಟ್ ಅವರು ಅವ್ರು ಸಿಕ್ಕಿದ ಮೇಲೆ ಒನ್ ಫಾರ್ಟಿ ಗ್ರಾಮ್ಸ್ ಅಂದಾಜು ಅಂದಾಜು ಥರ್ಟೀನ್ ಲ್ಯಾಕ್ಸ್ದು ರಿಕವರಿ ಆಗಿದೆ ಅವ್ರ ಕಡೆಯಿಂದ. ಇದು ಡೊಮೆಸ್ಟಿಕ್ ಹೆಲ್ಪ್ ಯಾರು ಇರ್ತಾರಲ್ಲ ಮನೆಯಲ್ಲಿ ಕೆಲಸ ಮಾಡೋರು ಅವರೇ ಮಾಡಿದರು. ಸೊ ನಮ್ಮವರು ಮೂರನೇ ತಾರೀಕಿಗೆ ಅವ್ರಿಗೆ ಪ್ರೊಡ್ಯೂಸ್ ಮಾಡಿದ್ದಾರೆ ಅವರು ಆರೋಪಿಗೆ. ಸದ್ಯಕ್ಕೆ ಒಂದೇ ಕೇಸ್ ಅವ್ರ ಕಡೆಯಿಂದ ಡಿಟೆಕ್ಟ್ ಆಗಿದೆ ಆ್ಯಂಡ್ ಪ್ರಾಪರ್ಟಿ ಇಂಟ್ಯಾಕ್ಟ್ ಸಿಕ್ಕಿದೆ. ಇನ್ನೊಂದು ಕೇಸಲ್ಲಿ ಅಟೆನ್ಷನ್ ಡೈವರ್ಷನ್ ನಾವು ಏನು ಹೇಳ್ತೀವಿ, ಅದರಲ್ಲಿ ಟೋಟಲ್ ಮೂರು ಚೈನ್ ನೂರ ಹತ್ತು ಗ್ರಾಮ್ದು ಸೇರಿ ಒಂದು ರಿಕವರಿ ಆಗಿದೆ. ಇದರಲ್ಲಿ ಅಂದಾಜು ಮೂರು ಚೈನ್ ಮತ್ತು ಒನ್ ಮಲ್ಲೇಶ್ವರ ಲಿಮಿಟ್ಸ್ದು ಮತ್ತು ಒನ್ ಚೈನ್ ಬ್ಯಾಟ್ರನ್ಪುರ, ಟೋಟಲ್ ನಾಲ್ಕು. ಇದರಲ್ಲಿ ಟೋಟಲ್ ಹದಿಮೂರು ಲಕ್ಷದ ಅಂದಾಜು ರಿಕವರಿ ಆಗಿದೆ ಚೈನ್. ಇದು ಅಟೆನ್ಷನ್ ಡೈವರ್ಷನಲ್ಲಿ ಮಾಡ್ತಿದ್ರು ಅವರು. ಅವರು ಕೂಡ ಒಂಬತ್ತನೇ ತಾರೀಕಿಗೆ ನಾವು ಅರೆಸ್ಟ್ ಮಾಡಿ ಪ್ರೊಡ್ಯೂಸ್ ಮಾಡಿದ್ದೀವಿ. ಇವರು ಪರ್ಟಿಕ್ಯುಲರ್ ಅಟೆನ್ಷನ್ ಡೈವರ್ಷನ್ ಯಾರು ಮಾಡ್ತಿರೋದು ಅವರು ಆ್ಯಕ್ಚುಲಿ ಬಿ ಟೆಕ್ ಓದಿದ್ರು, ಅವರು ಇಂಜಿನಿಯರ್ ಆಗಬೇಕು ಅವರು. ಆದರೆ ಈ ಥರ ಕೆಲಸ ಮಾಡಿ ಅವರು ಬೇರೆ ಬೇರೆ ಸ್ಟೇಷನ್ ವ್ಯಾಪ್ತಿಯಲ್ಲಿ Jeevan Bima Nagar, J P Nagar, Marathahalli, H S R ಮತ್ತು ಕೊಡಿಗೆಹಳ್ಳಿಯಲ್ಲಿ ಕೂಡ ಕೇಸ್ ಇದೆ ಅವ್ರ ಮೇಲೆ.
ಇನ್ನೊಂದು ಕೇಸಲ್ಲಿ ಹೌಸ್ ಥೆಫ್ಟ್ ಆಗಿದೆ, ಅದೂ ಮಲ್ಲೇಶ್ವರಂ ಲಿಮಿಟ್ಸಲ್ಲಿ. ಅದೂ ಟೋಟಲ್ ಎರಡು ಕೇಸ್ ಅದರಲ್ಲಿ ಪತ್ತೆ ಆಗಿದೆ. ಒಂದು ಮಲ್ಲೇಶ್ವರ ಲಿಮಿಟ್ಸ್ದು, ಒಂದು ಅಡ್ಗುಡಿ ಲಿಮಿಟ್ಸ್ದು. ಇವ್ರ ಕಡೆಯಿಂದ ರಿಕವರಿ ಹನ್ನೆರಡು ಲಕ್ಷದ ಅಂದಾಜು ಟೋಟಲ್ ರಿಕವರಿ ಆಗಿದೆ. ಈ ಮೂರು ಸೇರಿ ಅಂದಾಜು ಮೂವತ್ತೆಂಟು ಲಕ್ಷದು ನಮ್ಮ ಮಲ್ಲೇಶ್ವರಂ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯವರು ಒಳ್ಳೆ ಕೆಲಸ ಮಾಡಿ ಆ, ಮೂರು ಬೇರೆ ಬೇರೆ ಪ್ರಕರಣ ಇದೆ. ಒಂದು ಹೌಸ್ ಥೆಫ್ಟ್ ಇದೆ, ಒಂದು ಅಟೆನ್ಷನ್ ಡೈವರ್ಷನ್ ಇದೆ, ಇನ್ನೊಂದು ಡೊಮೆಸ್ಟಿಕ್ ಹೆಲ್ಪ್ ಅಂದರೆ ಸರ್ವೆಂಟ್ ಥೆಫ್ಟ್ ಇದೆ. ಆದರೆ ಮೂರುದು ರಿಕವರಿ ಆಗಿದೆ. ಆ, ಮೂರು ಕೇಸಲ್ಲಿ ಅವರೆಲ್ಲ ಎರಡನೇ ಕೇಸ್ ಅಂದರೆ ಅಟೆನ್ಷನ್ ಡೈವರ್ಷನ್ ಮತ್ತು ಇದು ಹೌಸ್ ಥೆಫ್ಟಲ್ಲಿ ಅವರಿಬ್ಬರು ಹಳೆ ಅಫೆಂಡರ್ಸ್. ಮತ್ತು ಅವ್ರ ಬಗ್ಗೆ ಇನ್ನೂ ಡಿ- ಬೇರೆ ಸ್ಟೇಷನ್ಸ್ಗೆ ನಾವು ಪ್ರೊಡ್ಯೂಸ್ ಅವರು ಪ್ರೊಡ್ಯೂಸ್ ಇದು ಕಸ್ಟಡಿ ತೊಗೊಂಡು ಇನ್ನೂ ವೆರಿ ವೆರಿಫೈ ಮಾಡ್ತಾರೆ. ಸೊ ಸದ್ಯಕ್ಕೆ ಇದು ಇದು ಮಲ್ಲೇಶ್ವರಂ ಅಂದರೆ ನಮ್ಮ ನಾರ್ತ್ ಲಿಮಿಟ್ಸ್ದು ಕೇಸ್ ಇದೆ. ಬಟ್ ಡಿ ಸಿ ಬಿ north ಅವರು ಇದೆಲ್ಲ ನಮ್ಮ ಮಲ್ಲೇಶ್ವರಂದು ಟೀಮ್ ಪ್ಲೀಸ್ ಕಮ್.